ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಒಂದು ವಿಡಿಯೋದಲ್ಲಿ ನಿಮ್ಮ ಒಂದು ಜಾತಕದಲ್ಲಿ ಸರಕಾರಿ ನೌಕರಿ ಯೋಗ ಯಾವ ಥರ ಒಂದು ಫಾರ್ಮೆಟ್ ಆಗುತ್ತೆ ಅಂತ ಈ ವಿಡಿಯೋದಲ್ಲಿ ತಿಳ್ಕೊ ತುಂಬ ತಿಳ್ಕೊಳ್ಳೋಣ. ನಮ್ಮ ಕಮೆಂಟ್ ಸೆಕ್ಷನಲ್ಲಿ ಕೂಡ ಸರ್ಕಾರಿ ಗೌರ್ಮೆಂಟ್ ಜಾಬ್ ಯಾವ ಥರ ಇರ್ತದಂತ ಕೆಲವರೆಲ್ಲ ತುಂಬ ಕಮೆಂಟ್ ಮಾಡಿದ್ರು. ಆ ಕಾರಣ ನಿಮ್ಮೊಂದು ಕ್ಯೂರಿಯಾಟಿ ಕ್ಯೂರಿಯಾಸಿಟಿಗೋಸ್ಕರ ಈ ವಿಡಿಯೋ ಮಾಡ್ತಿದ್ದೇನೆ. ಈ ಈ ಯೋಗ ಜಾತಕದಲ್ಲಿದ್ದರೆ ಅವರಿಗೆ ಸರಕಾರಿ ನೌಕರಿ ಯೋಗ ನೂರಕ್ಕೆ ನೂರು ಪರ್ಸೆಂಟ್ ಸಿಕ್ಕೇ ಸಿಗ್ತದೆ. ಸರಕಾರಿ ನೌಕರಿ ಯೋಗ ಅಂತ ಹೇಳಿದ್ರೆ ಇದು ಎಜುಕೇಷನ್ ಮಾಡಿದ ತಕ್ಷಣ ಅವರಿಗೆ ಸರಕಾರಿ ನೌಕರಿ ಸಿಗಲ್ಲ. ಈಗ ಉದಾಹರಣೆಗೆ ತುಂಬ ಕೆಲವರು ತುಂಬ ಹೈಯರ್ ಎಜುಕೇಷನ್ ಮಾಡ್ತಾರೆ, ತುಂಬ ಒಂದು ಮನೆತನ ಕೂಡ ತುಂಬ ಚೆನ್ನಾಗಿರ್ತದೆ, ಬಟ್ ಅವರಿಗೆ ಸರಕಾರಿ ನೌಕರಿ ಸಿಗಲ್ಲ. ನೀವು ಕೆಲವು ನೀವು ಸೋಷಿಯಲಲ್ಲಿ ಅಬ್ಸರ್ವ್ ಮಾಡ್ಬೋದು, ಕೆಲವರು ಎಜುಕೇಷನ್ ತುಂಬ ತುಂಬ ಕಮ್ಮಿ ಇರ್ತದೆ, ಬಟ್ ಅವರು ತುಂಬ ಒಂದು ಬಡತನ ಮ ಬಡತನದಿಂದ ಬಂದಿರ್ತಾರೆ. ಬಟ್ ಅವರಿಗೆ ಏನಾಗ್ತದೆ ಅಂದರೆ ಲಾಸ್ಟಿಗೆ ಸರಕಾರಿ ನೌಕರಿ ಸಿಗ್ತದೆ. ಇದಕ್ಕೆಲ್ಲ ಕಾರಣ ಯೋಗ. ಈ ಯೋಗಗಳು ತುಂಬ ಚೆನ್ನಾಗಿರ್ಬೇಕು. ಸರಕಾರಿ ನೌಕರಿ ಅಂತ ಹೇಳಿದ್ರೆ ದೊಡ್ಡ ದೊಡ್ಡ ಆಫೀಸರ್ ಆಗಬೇಕಂತೇನಿಲ್ಲ. ನಿಮ್ಗೆ ಏನಾದರೂ ಒಂದು ಚಿಕ್ಕ ಚಿಕ್ಕದಾಗಿ ಪಂಚಾಯತಲ್ಲಿ ಒಂದು ಜಾಬ್ ಸಿಗಲಿಕ್ಕೆ ಕೂಡ ಅದಕ್ಕೆ ಯೋಗ ಬೇಕು. ಈಗ ಉದಾಹರಣೆಗೆ ಪಂಚಾಯತ್ ಮಟ್ಟದಲ್ಲಿ ಪಂಚಾಯತಲ್ಲಿ ಅಟೆಂಡರು, ಪಿ ಒನ್ನು, ಅದು ಕೂಡ ಸರಕಾರಿ ನೌಕರಿ ಯೋಗ. ಗೊತ್ತಾಯ್ತಲ್ಲ ಅರ್ಥ ನಿಮಗೆ ಅರ್ಥ ಆಗಿದೆ ಅಂತ ತಿಳ್ಕೊಳ್ತೇನೆ. ಒಂದು ಚಿಕ್ಕ ಸಂಸ್ಥೆಯಲ್ಲಿ ಕೂಡ ಗೌರ್ಮೆಂಟು ಸರಕಾರಿ ಸರಕಾರಿ ಸಂಬಂಧಿತ ಸಂಬಂಧಪಟ್ಟಂಥ ಒಂದು ಚಿಕ್ಕ ಒಂದು ನೌಕರಿ ಪಡಬೇಕಾದ್ರೆ ಯೋಗ ಇರಬೇಕು. ಅಷ್ಟೊಂದು ಆ ಒಂದು ಕೆಪಾಸಿಟಿ ಇರಬೇಕು ಈ ಜಾತಕದಲ್ಲಿ. ಆ ಒಂದು ಕೆಪಾಸಿಟಿ ಇದ್ದರೆ ಮಾತ್ರ. ಈಗ ಉದಾಹರಣೆಗೆ ಇಲ್ಲಿರುವಂಥ ಒಂದು ಯೋಗ ಇದ್ದರೆ ದೊಡ್ಡ ಮಟ್ಟದಲ್ಲ, ಚಿಕ್ಕ ಮಟ್ಟದಲ್ಲಿ ಕೂಡ ನಾನು ಹೇಳಿದಾಗೆ ಪಂಚಾಯತಲ್ಲಿ, ತುಂಬ ಗ್ರಾಮ ಪಂಚಾಯತು ಈ ಥರ ಚಿಕ್ಕ ಚಿಕ್ಕ ಮಟ್ಟದಲ್ಲಿ ಕೂಡ ಕೆಲಸ ಸಿಗ್ಬೋದು. ಬಟ್ ಆ ಕೆಲಸ ಸಿಗಬೇಕಾದ್ರೆ ಯೋಗ ಇರಬೇಕು. ಈ ಯೋಗ ಇದ್ದರೆ ಮಾತ್ರ ಗೌರ್ಮೆಂಟಿಗೆ ಸಂಬಂಧಪಟ್ಟಂಥ ಯಾವುದೇ ಒಂದು ಸಂಸ್ಥೆಯಲ್ಲಿ ಸಿಗಬೇಕಾದ್ರೆ ಯೋಗ ಇರಲೇಬೇಕು. ಇದು ಯಾವ ಥರ ಅಂತ ನೋಡೋಣ. ಸರ್ಕಾರಿ ಯೋಗ ಸಿಗಬೇಕಾದ್ರೆ ನಿಮಗೆ ಮೊದಲಾಗಿ ನಿಮ್ಮ ಲಗ್ನ ಚೆನ್ನಾಗಿರಬೇಕು. ಇದು ಲಗ್ನ ಅಂತ ತಿಳ್ಕೊಳ್ಳೋಣ. ನಿಮ್ಮ ಲಗ್ನ ಬಲಿಷ್ಠವಾಗಿರಬೇಕು. ಸರ್ಕಾರಿ ನೌಕರಿ ಸಿಗಬೇಕಂತಂದರೆ ನಿಮ್ಮ ಒಂದು ಲಗ್ನ ತುಂಬ ಬಲಿಷ್ಠವಾಗಿರಬೇಕು. ಲಗ್ನ ಬಲಿಷ್ಠ ಆಗಿ ಆಗದೆ ಸರ್ಕಾರಿ ನೌಕರಿ ಸಿಗದೆ ಏನಾಗ್ತಂತ ಹೇಳಿದ್ರೆ ನಿಮ್ಮ ಮಾತನ್ನು ಕೇಳಲ್ಲ, ಜನ ಕೇಳಲ್ಲ, ಮತ್ತು ನಿಮಗೆ ನೀವು ಕೆಲಸ ಮಾಡೋ ಸ್ಥಳದಲ್ಲಿ ನಿಮಗೆ ಅವಮಾನ ಆಗ್ಬೋದು, ಈ ಥರ ಆಗ್ಬೋದು. ಲಗ್ನ ಚೆನ್ನಾಗಿರ್ಬೇಕು ಮೇನಾಗಿ. ಆಮೇಲೆ ಗುರು ಕೇಂದ್ರ ಭಾವದಲ್ಲಿರಬೇಕು. ಗುರು ಲಗ್ನದಿಂದ ಕೇಂದ್ರ ಭಾವದಲ್ಲಿರಬೇಕು. ಕೇಂದ್ರ ಭಾವ ಅಂತ ಹೇಳಿದ್ರೆ ಒಂದು ಲಗ್ನ ಭಾವ ಒಂದು ನಾಲ್ಕು ಏಳು ಹತ್ತು ಈ ಥರ ಮನೆಯಲ್ಲಿ ಗುರು ಇದ್ದರೆ ಏನಾಗ್ತಂದ್ರೆ ಅಲ್ಲಿರುವಂಥ ಜಾತಕದಲ್ಲಿರುವಂಥ ದೋಷಗಳು ನಿವಾರಣೆ ಆಗ್ತದೆ. ಗುರು ಇರಲೇಬೇಕಂತೇನಿಲ್ಲ, ಬಟ್ ಗುರು ಇದ್ದರೆ ಒಳ್ಳೆಯದು. ಗುರು ಲಗ್ನ ಭಾವದಲ್ಲಿ, ಗುರು ನಾಲ್ಕನೇ ಮನೆಯಲ್ಲಿ, ಗುರು ಏಳನೇ ಮನೆಯಲ್ಲಿ, ಗುರು ಹತ್ತನೇ ಮನೆಯಲ್ಲಿ, ಈ ಥರ ಕೇಂದ್ರ ಭಾವದಲ್ಲಿ ಗುರು ಇದ್ದಾಗ ಏನಾಗ್ತಂದರೆ ಅವರಿಗೆ ಏನಾದರೂ ದೋಷ ಇದ್ದರೆ ನಿವಾರಣೆ ಆಗಿ ಗೌರ್ಮೆಂಟ್ ಜಾಬ್ ಸಿಗಲಿಕ್ಕೆ ಈಸಿ ಆಗುತ್ತೆ. ಈಗ ಮೇನ್ ಟಾಪಿಕ್ಕಿಗೆ ಬರೋಣ. ಗೌರ್ಮೆಂಟ್ ಜಾಬ್ ಸಿಗಲಿಕ್ಕೆ ಫಸ್ಟ್ನೇದಾಗಿ ಹತ್ತನೇ ಮನೆಯಲ್ಲಿ ರವಿ, ಹತ್ತನೇ ಮನೆಯಲ್ಲಿ ಲಗ್ನದಿಂದ ಹತ್ತನೇ ಮನೆಯಲ್ಲಿ ಏನಾದರೂ ರವಿ ಇದ್ದರೆ ಗೌರ್ಮೆಂಟ್ ಜಾಬ್ ಸಿಗಲಿಕ್ಕೆ ತುಂಬ ಬಹುತೇಕ ಚಾನ್ಸ್ ಇರ್ತದೆ. ಹತ್ತನೇ ಮನೆಯಲ್ಲಿ ರವಿ ಇದ್ದರೆ, ರವಿ ಜೊತೆ ರಾಹು ಇದ್ದರೆ ಅದು ಕೂಡ ಇನ್ನೂ ಜಾಸ್ತಿ ಆಗೋ ಸಂಭಾವನೆ. ಹತ್ತನೇ ಮನೆಯಲ್ಲಿ ರವಿ ಜೊತೆ ಏನಾದರೂ ಮಂಗಳ ಇದ್ದರೆ ಅದು ಕೂಡ ಜಾಸ್ತಿ ಆಗುತ್ತೆ. ಹತ್ತನೇ ಮನೆಯಲ್ಲಿ ರವಿ ಜೊತೆ ಗುರು ಇದ್ದರೆ ಅದು ಕೂಡ ಹೆಚ್ಚು ಸಂಭಾವನೆ ಅಂತ ಇರ್ತದೆ. ಹತ್ತನೇ ಮನೆಯಲ್ಲಿ ರವಿ ಮಂಗಳ ಗುರು ಇದ್ದರೆ ನೂರಕ್ಕೆ ನೂರು ಪರ್ಸೆಂಟು ಚಾನ್ಸ್ ಇರ್ತದೆ. ಬಟ್ ಹತ್ತನೇ ಮನೆಯಲ್ಲಿ ರವಿ ಇದ್ದರೆ ತುಂಬ ಚೆನ್ನಾಗಿರ್ತದೆ. ನೆಕ್ಸ್ಟ್ ಟಾಪಿಕ್ ಬರೋಣ. ನಿಮ್ಮದೇನಾದರೂ ಮೇಷ ಸಿಂಹ ಮೇಷ ಸಿಂಹ ಲಗ್ನ ಆಗಿದ್ದು ಅಲ್ಲಿ ರವಿ ಇದ್ದರೆ, ನಿಮ್ಮದು ಮೇಷ ಲಗ್ನ ಆಗಿದ್ದು ಮೇಷ ಲಗ್ನ ಆಗಿದ್ದರೆ ಅಲ್ಲಿ ರವಿ ಇದ್ದರೆ ನಿಮಗೆ ಸರಕಾರಿ ನೌಕರಿ ಸಿಗುವಂಥ ಚಾನ್ಸ್ ಬಹುತೇಕ ಜಾಸ್ತಿ. ಯಾಕಂದರೆ ಮೇಷರಾಶಿಯಲ್ಲಿ ರವಿ ಉಚ್ಚನಾಗ್ತಾನೆ. ಇದು ಮೇಷರಾಶಿಯಲ್ಲಿ ರವಿ ಇದ್ದರೆ ಬಹುತೇಕ ಚಾನ್ಸ್ ಇರ್ತದೆ ಅವರಿಗೆ, ಆರಾಮಾಗಿ ಸಿಗ್ತದೆ ರವಿ ಅವರಿಗೆ ಗೌರ್ಮೆಂಟ್ ಫೀಲ್ಡಲ್ಲಿ ಕೆಲಸ ಆರಾಮಾಗಿ ಸಿಗ್ತದೆ. ಆಮೇಲೆ ನಿಮ್ಮದು ಸಿಂಹ ಲಗ್ನ ಆಗಿದ್ದರೆ, ನಿಮ್ಮ ಲಗ್ನ ಬ ಲಗ್ನ ಸಿಂಹ ಆಗಿದ್ದರು ಅಲ್ಲಿ ರವಿ ಇದ್ದಾಗ ಇದು ಇದು ಕೂಡ ಬಹುತೇಕ ಚಾನ್ಸ್ ಇರ್ತದೆ. ನೂರಕ್ಕೆ ನೂರು ಪರ್ಸೆಂಟು ಗೌರ್ಮೆಂಟ್ ಜಾಬ್ ಸಿಗಲಿಕ್ಕೆ ಚಾನ್ಸ್ ಇರ್ತದೆ. ನೀವು ಕರೆಕ್ಟಾಗಿ ಅಬ್ಸರ್ವ್ ಮಾಡಿ. ಮೇಷರಾಶಿ ಮೇಷ ಲಗ್ನ ಆಗಿದ್ದು ರವಿ ಲಗ್ನದಲ್ಲಿದ್ದಾಗ, ಸಿಂಹ ಲಗ್ನ ಆಗಿದ್ದು ರವಿ ಸಿಂಹ ಲಗ್ನದಲ್ಲಿದ್ದಾಗ ನಿಮಗೆ ಬಹುತೇಕ ಒಂದು ಗೌರ್ಮೆಂಟ್ ಜಾಬ್ ಸಿಗಲಿಕ್ಕೆ ಚಾನ್ಸ್ ಇರ್ತದೆ. ನೆಕ್ಸ್ಟ್ ಬರೋದು ಕಟಕ ಲಗ್ನ ಆಗಿದ್ದು, ಕಟಕ ಲಗ್ನ ಆಗಿ ಕಟಕ ಲಗ್ನ ಆಗಿ ಆಮೇಲೆ ಧನು ಲಗ್ನದಲ್ಲಿ ಧನು ಲಗ್ನದಲ್ಲಿ ಆಮೇಲೆ ಮೀನ ಲಗ್ನದಲ್ಲಿ ಮೀನ ಲಗ್ನ, ಕಟಕ ಧನು ಮತ್ತು ಮೀನ ಲಗ್ನ ಆಗಿ ಕೇಂದ್ರ ಭಾವದಲ್ಲಿ ಗುರು ಇದ್ದಾಗ, ಉದಾಹರಣೆಗೆ ಕಟಕ ಲಗ್ನ ಅಂತ ತಿಳ್ಕೊಳ್ಳಿ. ಕಟಕ ಲಗ್ನ ಆಗಿ ಇಲ್ಲಿ ಲಗ್ನ ಇಲ್ಲಿ ಏನಾದರೂ ಗುರು ಇದ್ದಾಗ ಅವ್ರಿಗೆ ಗೌರ್ಮೆಂಟ್ ಜಾಬ್ ಸಿಗ್ತದೆ. ಆಮೇಲೆ ಕಟಕ ಲಗ್ನ ಆಗಿ ಒಂದು ಎರಡು ಮೂರು ನಾಲ್ಕು ಇಲ್ಲಿ ಗುರು ಇದ್ದಾಗ ಗೌರ್ಮೆಂಟ್ ಜಾಬ್ ಸಹ ಚಾನ್ಸ್ ಇರ್ತದೆ. ಆಮೇಲೆ ಕಟಕ ಲಗ್ನ ಆಗಿ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಏಳನೇ ಮನೆಯಲ್ಲಿ ಗುರು ಇದ್ದಾಗ ಚಾನ್ಸ್ ಇರ್ತದೆ. ಆಮೇಲೆ ಹತ್ತನೇ ಮನೆಯಲ್ಲಿ ಗುರು ಇದ್ದಾಗ ಚಾನ್ಸ್ ಇರ್ತದೆ. ಅಂತೂ ಕಟಕ ಲಗ್ನ ಆಗಿರಬೇಕು. ಕಟಕ ಲಗ್ನ ಆಗಿ ಕೇಂದ್ರ ಭಾವದಲ್ಲಿ ಏನಾದರೂ ಗುರು ಇದ್ದರೆ ಚಾನ್ಸ್ ಇರ್ತದೆ. ಇದು ಯಾಕೆ ಅಂತ ಹೇಳಿದ್ರೆ ಕಟಕ ಲಗ್ನ ಆಗಿ ಗುರು ಇಲ್ಲಿ ಗುರು ಉಚ್ಚನಾಗ್ತಾನೆ ಕಟಕ ಲಗ್ನದಲ್ಲಿ, ಆವಾಗ ಅವರಿಗೆ ಚಾನ್ಸ್ ಇರ್ತದೆ.
ಆಮೇಲೆ ಧನು ಲಗ್ನ, ಧನು ಲಗ್ನದಲ್ಲಿ ಕೂಡ ಗುರು ಸ್ವಂತ ಮನೇಲಿರ್ತಾನೆ, ಆ ಕಾರಣ ಇದು ಕೂಡ ಗೌರ್ಮೆಂಟ್ ಜಾಬ್ ಚಾನ್ಸ್ ಇರ್ತದೆ. ಮೀನ ಲಗ್ನದಲ್ಲಿ ಕೂಡ ಕೂಡ ಗುರು ಸ್ವಂತ ಮನೆ ಅಧಿಪತಿ, ಇದು ಕೂಡ ಗೌರ್ಮೆಂಟ್ ಜಾಬ್ ಚಾನ್ಸ್ ಇರ್ತದೆ. ನೆಕ್ಸ್ಟ್ ಬಂದುಬಿಟ್ಟು ಮೇಷ ಲಗ್ನ ಆಗಿ ಮೇಷ, ಆಮೇಲೆ ವೃಶ್ಚಿಕ, ಆಮೇಲೆ ಮಕರ ಲಗ್ನ ಆಗಿದ್ದರೆ, ಮೇಷ, ವೃಶ್ಚಿಕ, ಮಕರ ಲಗ್ನ ಆದಾಗ ಗುರು ಏನಾದರೂ ಕೇಂದ್ರ ಭಾವದಲ್ಲಿದ್ದರೆ ಆಗೂ ಕೂಡ ಗೌರ್ಮೆಂಟ್ ಜಾಬ್ ಸಿಗ್ತದೆ. ಯಾಕಂದರೆ ಮೇಷ ಲಗ್ನದಲ್ಲಿ ಗುರು, ರವಿ, ಇದು ಮಂಗಳ ಅದರ ಅಧಿಪತಿ. ಆಮೇಲೆ ವೃಶ್ಚಿಕ ಲಗ್ನದಲ್ಲೂ ಕೂಡ ಮಂಗಳ ಅಧಿಪತಿ ಆಗ್ತಾನೆ ಕುಜ. ಆಮೇಲೆ ಇಲ್ಲಿ ಮಕರ ಲಗ್ನದಲ್ಲಿ ಕುಜ ಉಚ್ಚ ಭಾವದಲ್ಲಿರ್ತಾನೆ, ಮಂಗಳ ಉಚ್ಚ ಸ್ಥಾನದಲ್ಲಿರ್ತಾನೆ. ಆ ಕಾರಣ ಮೇಷ ಮೇಷ ಲಗ್ನ, ವೃಶ್ಚಿಕ ಲಗ್ನ, ಆಮೇಲೆ ಮಕರ ಲಗ್ನದಲ್ಲಿ ಮಂಗಳ ಕೇಂದ್ರ ಭಾವದಲ್ಲಿದ್ದಾಗ ಅದು ಕೂಡ ಗೌರ್ಮೆಂಟ್ ಜಾಬ್ ಸಿಗಲಿಕ್ಕೆ ಚಾನ್ಸ್ ಇರ್ತದೆ. ನೆಕ್ಸ್ಟ್ ಹತ್ತನೇ ಮನೆಯಲ್ಲಿ ನಾನು ಮೊದಲು ಹೇಳಿದ್ದೇನೆ, ಹತ್ತನೇ ಮನೆಯಲ್ಲಿ ರವಿ, ಮಂಗಳ, ಗುರು ಇದ್ದರೂ ಕೂಡ ಗೌರ್ಮೆಂಟ್ ಜಾಬ್ ಸಿಗ್ತದೆ. ಈಗ ಗೌರ್ಮೆಂಟ್ ಜಾಬು ಯಾವಾಗ ಸಿಗ್ತದೆ ಅಂತ ನಿಮಗೊಂದು ಕ್ಯೂರಿ ಕ್ಯೂರಿಯಾಸಿಟಿ ಇರ್ತದೆ. ಈಗ ಇದಿಷ್ಟು ನಾನು ಹೇಳಿರುವಂಥ ಇದಿಷ್ಟು ಕೂಡ ಇದಿಷ್ಟು ಪಾಯಿಂಟ್ಸು ಲಗ್ನ ಭಾವದಲ್ಲಾದರೆ ಅವರಿಗೆ ಚಿಕ್ಕ ವಯಸ್ಸಲ್ಲಿ ಕೂಡ ಗೌರ್ಮೆಂಟ್ ಜಾಬ್ ಸಿಗ್ತದೆ. ಚಿಕ್ಕ ವಯಸ್ಸಲ್ಲಿ, ಒಂದು ಚಿಕ್ಕ ವಯಸ್ಸಲ್ಲಿ ಅವರು ಗೌರ್ಮೆಂಟ್ ಜಾಬ್ ಪಡೀತಾರೆ, ಒಂದು ಇಪ್ಪತ್ತೈದು ಮೂವತ್ತು ವರ್ಷದೊಳಗಡೆ ಜಾಬ್ ಪಡೀತಾರೆ. ಆಮೇಲೆ ನಾಲ್ಕನೇ ಮನೇಲಿ ಏನಾದರೂ ಆದರೆ ಅವರು ಸ್ವಲ್ಪ ಫ್ಯಾಮಿಲಿ ಸಪೋರ್ಟ್ ಮೂಲಕ, ಬೇರೆಯವ್ರ ಸಪೋರ್ಟ್ ಮೂಲಕ ಜಾಬ್ ಪಡೀತಾರೆ. ಆಮೇಲೆ ಏಳನೇ ಮನೇಲಾದರೆ ಏಳನೇ ಮನೆಯಲ್ಲಿ ಯೋಗ ಆದರೆ ಅದು ಮದುವೆ ನಂತರ ಅವರು ಗೌರ್ಮೆಂಟ್ ಜಾಬ್ ಸಿಗ್ಬೋದು. ಹತ್ತನೇ ಮನೇಲಾದರೆ ಅವರ ಸ್ವಂತ ಪರಿಶ್ರಮ ಅಥವಾ ತಂದೆಯ ಬಲದಿಂದ ಅವರು ಗೌರ್ಮೆಂಟ್ ಜಾಬು ಪಡೆಯುವಂಥ ಚಾನ್ಸ್ ಇರ್ತದೆ. ಇದು ಸರಕಾರಿ ನೌಕರಿ ಪಡೆಯುವಂಥ ಒಂದು ಯೋಗದ ಬಗ್ಗೆ ಒಂದು ಮಾಹಿತಿ. ಇದು ಬಹುತೇಕ ಒಂದು ನಿಖರವಾದ ಮಾಹಿತಿ ಇದು. ಇದು ನೀವು ನಿಮ್ಮ ಜಾತಕದಲ್ಲಿ ಈ ಥರ ಇದ್ದರೆ ನೀವು ಗೌರ್ಮೆಂಟ್ ಸಂಸ್ಥೆಯಲ್ಲಿ ಕೆಲಸ ಮಾಡುವಂಥ ಒಂದು ಚಾನ್ಸ್ ಬಹುತೇಕ ಇರ್ತದೆ. ನಿಮಗೇನಾದರೂ ಒಂದು ಕುಂಡಲಿ ವಿಶೇಷ ಮಾಡಬೇಕಂದ್ರೆ ನಮ್ಮ ಒಂದು ವಾಟ್ಸಪ್ ಸಂಖ್ಯೆ ಎಪ್ಪತ್ತು ಒಂಬೈನೂರ ಆರು ಮೂವತ್ತೇಳು ಒಂಬೈನೂರ ಮೂವತ್ತ್ನಾಲ್ಕು ಈ ನಂಬರಿಗೆ ವಾಟ್ಸಪ್ ಮಾಡಿದರೆ ನಿಮಗೆ ನಿಮ್ಮ ಕುಂಡಲಿ ಬಗ್ಗೆ ಡೀಟೇಲಾಗಿ ತಿಳಿದುಕೊಡ್ತೇವೆ. Seven zero nine zero six three seven nine three ನ ತ್ರೀ ಫೋರ್. ಇಲ್ಲಿ ಹೇಳಿರುವಂಥ ಯೋಗ ನಿಮಗೆ ಜಾತಕದಲ್ಲಿದ್ದರೆ ಮಾತ್ರ, ನಿಮಗೆ ಏನಾದರೂ ಪೂಜೆ ಆಚೆ ಮಾಡಿಸಿ, ಏನಾದರೂ ಶಾಂತಿ ಮಾಡಿಸಿ ಇದೆಲ್ಲ ಆಗಲ್ಲ. ಇದು ಈ ಥರ ಸ್ಟ್ರಕ್ಚರ್, ಈ ಥರ ಒಂದು ನಾ ಹೇಳಿರುವಂಥ ಪಾಯಿಂಟ್ಸ್ ಇದ್ದರೆ ಮಾತ್ರ ನಿಮಗೆ ಆಗುತ್ತೆ. ಇಲ್ಲ ಅಂತ ಹೇಳಿದ್ರೆ ನೀವು ಎಷ್ಟು ರಿಚ್ ಆದರೂ ಕೂಡ, ಎಷ್ಟು ಕೋಟ್ಯಾಧಿಪತಿ ಆದರೂ ಕೂಡ ನಿಮಗೆ ಸರ್ಕಾರಿ ಮೂಲದ ಇದು ಮಾಡಲಿಕ್ಕೆ ಜಾಬ್ ಪಡೀಲಿಕ್ಕೆ ಸಾಧ್ಯ ಆಗೋದೇ ಇಲ್ಲ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.